ನನ್ನಂತ ಪಾಪಿ ಇರ್ಬೇಡ್ದು. ಬಾಬಿ ಬಿದ್ದು ಸತ್ತೋಗ್ಬಿಡ್ತೀನಿ, ಬಾಬಾ ಬಿದ್ದು ಸತ್ತೋಗ್ಬಿಡ್ತೀನಿ. ಅಯ್ಯೋ, ಏನ್ ಈ ಪಾಠ ಆಳಕ್ ಕಾಡ್ತದಲ್ಲಪ್ಪ, ಏನ್ ಹೆದ್ರಿಕೆ ಆಯ್ತದಲ್ಲ.
ಅಯ್ಯೋ ತೊಡಗಲಿ, ಅಯ್ಯೋ ಇದಕ್ಕೆ ಬೈಲಿ, ಅಯ್ಯೋ ಬುವ ಬೈ ಕಡೆಗೆ.
ಬಿಡವ ಬಿಡು, ನಾನು ಸಾಯ್ಬೇಕು ಬಿಡು. ನನ್ನಂತ ಪಾಪಿ ಬದುಕಿರ್ಬೇಡ್ದು, ಬಿಟ್ಬಿಡವ, ಬಿಟ್ಬಿಡು, ನಾನು ಸತ್ತೋಗ್ಬೇಕು, ನಾನು ಬಿಟ್ಬಿಡು.
ಬಾಯ್ಲಿ ತೆಗಿ ಅಂತ ಹೇಳ್ತಾರೆ ನಿನ್ಗೆ. ಬೈ ಕಡಿಕೆ ಬಾ ಬಾ, ಬಾಯ್ಲಿ ಬಾಯ್ಲಿ ಬೈ ಕಡಿಕೆ ಬಾಯ್ಲಿ ಈ ಕಡೆಗೆ ಬಾಯ್ಲಿ, ಬಾಯಿ ಕಟ್ಟೆಯಿಂದ ಈ ಕಡೆಗೆ ಅಂತ ಕರಿತಿಲ್ಲ ನಿನ್ಗೆ.
ಅವ್ವ, ನಾನು ಸಂಸ್ಬಿಡವ, ನಾನು ಮದ್ವೆಗಿಂತ ಮುಂಚೆ ಹಿಂಗೆಲ್ಲ ಆಗ್ಬೇಡ್ದಾಗಿತ್ತು. ಬಿಡವ, ನಾನು ಸತ್ತೋಯ್ತೀನಿ. ನನ್ನಿಂದ ನಿನ್ನ ಮಾನ ಮರುವುದೇ, ಅಪ್ಪನ ಮಾನ ಮರುವುದೇ ಏನು ಉಳ್ಕೊಳಕ್ಕಿಲ್ಲ. ಬಿಡವ, ನಾನು ಸತ್ತೋಗ್ಬೇಕು.
ನಿನ್ನ ಬಾಯ್ಲಿ ಇಟ್ಟಾಕ ಬಾಯ್ಲಿ ಕಡೆಗೆ ಇಳ್ದು ಬಾ. ಯಾಕೆ ನಿಮಗ ಯಾಕೆ ಹಿಂಗೆ ಹೊಟ್ಟೆ ಉರಿಸ್ತಿದೀಯೇ? ಯಾಕವ ನಾವು ಕಷ್ಟ ಆಂಬ್ಲಿ ಕುಡ್ಕೊಂಡು ತುಂಬೆ ಸೊಪ್ಪು ತಿನ್ಕೊಂಡು ಮಕ್ಕಳು ಸಾಕ್ಬೇಕು ಅಂದ್ಬಿಟ್ಟು ಎಷ್ಟು ಕಷ್ಟಪಟ್ಟು ಸಾಕಿ ಸಲ್ವಿ ಇಷ್ಟು ದೊಡ್ಡವ್ರು ಮಾಡಿದ್ಮೇಲೆ ನೀನು ಹೋಗೀಗ ಬಿದ್ದು ಸಾಯ್ತೀನಿ ಅಂತ ಅಂತೀಯಲ್ಲ, ನಮ್ಮ ಜೀವ ಹೆಂಗವ ಹೆಂಗಿದ್ದದ ಹೇಳು.
ಬೇಡ ಕಣ್ರವ, ಬೇಡ. ಎರಡು ಮಕ್ಕಳು ಎರಡು ಕಣ್ಣಂಗೆ ಸಾಕಿವಿ, ನೀನೇನಾದ್ರು ಒಂದು ಕಣ್ಣಿಲ್ದ ನಾವು ಹೆಂಗನೆ ಬದುಕವ? ಯಾಕೆ ಹಿಂಗೆ ಮಾಡ್ಕೊಂಡೆ ನೀನು ಈ ಕಾಲದಲ್ಲಿ? ಅದು ಹೆಂಗೆ ನಂಬ್ದೆ ಅವನ್ನ? ಅವ್ನು ಹೆಂಗೆ ನಂಬಿಟ್ಟು ನೀನು ಈ ಕೆಲಸ ಮಾಡ್ಕೊಂಡವ? ಆಯ್ತು ಬಿಡು, ಹಣ ಬರಿದ್ದಂಗೆ ಆಗಲಿ, ಅದಕ್ಕೆ ಸತ್ತರೆ ಪರಿಯಲ್ವಾ? ಹಾಂ, ಸಾಯೋದ್ರಿಂದ ಏನು ಸಾಸಕ್ಕಾದದವ, ಏನು ಸಾಸಕ್ಕಾದದು? ಅವ್ನು ಯಾರು? ಅದೇ ದೊಡ್ಡವ್ರ ಮನೆ ಹತ್ರಕ್ಕೆ ಗೋಪಾಲಮ್ಮನ ಮನೆ ಇಲ್ವಾ, ಅವ್ರ ಮಗ ಹಿರಿ ಮಗ ಅವನಲ್ಲ, ಅವನೇ.
ಓಹೋ ಅವನಾ? ಅದಕ್ಕೆ ಬಂದು ಬಂದು ದೊಡ್ಡವ್ರ ಮಂತ ನಿಂತ್ಕೊಂಡು ಹೊಲ್ಗಿಸ್ಕೊಂಡು ನಿಂತ್ಕೊತಿದ್ದ ತೊಡಗಲ್ಲ. ಇವತ್ತು ಈ ಕೆಲಸ ಆಗದಲ್ಲ ಆ ನನ್ನ ಮಗ ಏನು ಅವನಿಗೇನೀಗ ಅದಕ್ಕೆ ಕಣವ ಹೇಳೋದು ಹೆಣ್ಮಕ್ಳು ಭಾಳ ಹುಷಾರಾಗಿರ್ಬೇಕು ಅಂತ. ಬೇಲಿ ಮೇಲೆ ಸೀರೆ ಬಿದ್ರು ಸೀರೆ ಮೇಲೆ ಬೇಲಿ ಬಿದ್ರು ಎರ್ದೋಗೋ ಸೀರೆನೇ ಅರ್ಥ ಮಾಡ್ಕೊ. ಹೇಳಿದ್ರೆ ನಮ್ಮ ಮಾತನ್ನ ಕೇಳ್ತಿದ್ದೀರಾ ನೀವು? ಅವ್ವ ದೊಡ್ಡವನ ಮನೆಗೆ ಹೋಗ್ತೀನಿ ದೊಡ್ಡವನ ಮನೆಗೆ ಹೋಗ್ತೀನಿ ಅಂದ್ಬಿಟ್ಟು ಯಾವ ಕೆಲಸ ಮಾಡ್ಬಿಟ್ಟವ ತಾಯಿ ಪುಣ್ಯತ್ಕಿತಿ. ಆ ಗೋಪಾಲಮ್ಮ ಏನು ಹೊಸಿರ ಬಜಿ ಉಟ್ರ ಬಜಿ, ಅವಳ ಮನೇಲಿ ನಿನ್ನ ಜೀವನ ಮಾಡೋಕ್ಕಾಗದ, ಊರನ್ನೇ ಎದುರಿಸ್ತಾಳೆ, ಆ ಮಟ್ಟಕ್ಕೆ ಬಾಯ್ಕೊಳ್ತಾಳೆ ಅವಳು ತಾವು ನೀನು ಬಾಳಕ್ಕಾಗದ ಮಗ, ಗೊತ್ತಾಗ್ನಿವ ನಿನಗೆ? ಆ
ಅವ್ವ, ಅವ್ನು ಭಾಳ ಒಳ್ಳೆಯವನು ಕಣವ, ಅವ್ನು ಭಾಳ ಒಳ್ಳೆಯವನು.
ಅವನು ಒಳ್ಳೇದಾಗ್ಬಿಟ್ರೆ ಅತ್ತೆ ಹೋಗಿ ಒಳ್ಳೇದಾಗ್ಬೇಡ್ದ? ಸರಿ ನೀನು ಮದುವೆ ಮಾಡ್ಕೊಂಡಳ ಅವಳು ದುಡ್ಡು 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 ಅಂತ ಬಾಯ್ ಬಿಡ್ತಾಳೆ. ಓಹ್ ಇನ್ನೆಲ್ಲೂ ಇಲ್ಲ ಅಂದ್ಬಿಟ್ಟು ಆ ಗಂಡು ಹುಡಿಕಬಿಟ್ಟವ. ಅಯ್ಯಪ್ಪ ಗೊತ್ತಾ ಅವ್ನಿಗೆ ಹಿಂಗಾಗಿರೋದು?
ಹ್ಞೂ ಗೊತ್ತು ಅವ್ರಿಗೂ.
ಅದು ಬಂದು ಕೇಳೋಣ ಎಣ್ಣ ಮದುವೆ ಮಾಡ್ಕೊಂತ ಹೇಳುವೆ.
ಅವ್ವ ಮತ್ತೆ ಅದೇ ಊರಲ್ಲಿ ಅಕ್ಕವ್ರ ಊರಲ್ಲಿ ಶಿವಮ್ಮಕ್ಕ ಅವ್ರ ಮಗಳನ್ನ ನೋಡಕ್ಕೆ ಅಂತ ಹೋಗಿದ್ರಂತೆ ಕಣವ. ಇವನು ಅವ್ರ ಅವ್ವನಿಗೆ ಒಸಿ ಎದ್ರಕೊಳಕ್ಕಿಲ್ಲ, ಏನು ಮಾಡೋದು ಅಂತಲೇ ಗೊತ್ತಾಯ್ತಿಲ್ಲ ಕಣವ.
ಕಥನೆ ಅಂದ್ಬಿಟ್ಟು ಹಿಂಗ್ ಮಾಡ್ಬಿಟ್ಟು ಬಿಟ್ಟುಟಾನಂತದ್ಕೆ.
ಎಲ್ಲ ಬಿಡಕ್ಕಿಲ್ಲ, ಅವನು ಭಾಳ ಒಳ್ಳೆನೇ, ಅವನು ಭಾಳ ಒಳ್ಳೆನೇ ಕಣವ.
ಕಾಣೆ ಕಣವ ಕಾಣೆ, ನಡಿ ಮನೆಗೆ ನಡಿ. ಅಪ್ಪು ನನುವೆ ಹೋಗ್ಬಿಟ್ಟು ಬರ್ತೀವಿ ಅಕ್ಕರೂರ್ಗೆ, ದೊಡ್ಡವ್ರೂರ್ಗೆ ಹೋಗ್ಬಿಟ್ಟು ಅದೇನು ಮಾತಾಡ್ಕೊ ಬರ್ತೀವಿ ನಾವು. ಹಿಂಗೆ ಮಾಡೋ ನಿನ್ನ ಮಗ ಸರಿ ಅಂದ್ಬಿಟ್ಟು ಕೇಳ್ಕೊ ಬರ್ತೀವಿ. ನೀನು ಸಾಯಾಗಿ ಅಂತ ಕೆಲಸ ಮಾಡ್ಕೊಬೇಡ ನೀನು. ನೀನು ಮಾಡ್ಕೊಂಡಿರೋ ಏಡಿ ಕೆಲಸಕ್ಕೆ ಸಾಯಾಗಂಟು ನಾವು ನಾವು ತಿನ್ನಂಗೆ ಮಾಡ್ಬೇಡ ಸರಿಯಾ? ಹೆಂಗಾರು ಮಾಡಿ ಒಪ್ಪಿಸ್ಬಿಟ್ಟು ಅವನಿಗೆ ಮದುವೆ ಆಗಿವಂತೆ ಮದುವೆ ಮಾಡ್ಕೊಡ್ತೀವಿ, ನೀನು ತಲೆಗೆಡ್ಸ್ಕೊಬೇಡ. ನಡಿ ಹೋಗಿ ಕೇಳ್ಕೊ ಬರ್ತೀವಿ ಸರಿಯಾ?
ಅವ್ವ ಬೇಡ ಕಣವ, ನನ್ನಿಂದ ನೀವು ತಲೆ ತಗ್ಸೋದು ಬೇಡ, ನಾನು ಸತ್ತೋಗ್ಬಿಡ್ತೀನಿ ಬಿಡವ.
ಮುಚ್ಚು ಬಾಯ, ಸತ್ತೈತಿಯ ಕಣ ಸತ್ತೈತಿಯ, ಸತ್ತೋಗಕ್ಕವ. ಒಟ್ಟಿಗೆ ಅನ್ನಿಲ್ಲ ಅಂಬ್ಲಿ ಕುಡ್ಕೊಂಡು ಕಾಲ ಕಳ್ಕೊಂಡು ನಾವು ನಿಮ್ಗೆ ಅಂಬ್ಲಿ ಬಿಟ್ಬಿಟ್ಟು ನಾವು ನೀರು ಕುಡ್ಕೊಂಡು ಕಾಲ ಕಳ್ತೀವಿ ಗೊತ್ತಾ? ಹಾಂ ಸೊಪ್ಪು ತಂದು ಬೇಯಿಸ್ಕೊಂಡು ತಿಂದೀವಿ ಅಂತ ಪರಿಸ್ಥಿತಿಲಿ ಎಲ್ಲ ಮಕ್ಕಳು ಸಾಕಿ ಮಕ್ಕಳನ್ನ ನಾವು ಕೈ ಬಿಡ್ಬಾರ್ದು. ಅಯ್ಯೋ ನಮ್ಮ ಹೊಟ್ಟೆಲಿ ಹುಟ್ಟು ಮಕ್ಕಳನ್ನ ನಾವು ಚೆನ್ನಾಗಿ ಸಾಕ್ಬೇಕು ಅಂದ್ಬಿಟ್ಟು ನಾವು ಒಟ್ಲು ಬಟ್ಟೆ ಇಟ್ಕೊಂಡ್ರು ನಿಮ್ಗೆ ಚೆನ್ನಾಗಿರೋ ಬಟ್ಟೆ ತಗೊಡ್ತಿದ್ದೋ. ನೀವು ಅರ್ಥ ಮಾಡ್ಕೊಳ್ದಾನೆ ಇವತ್ತು ಸಾಯ್ತೀನಿ ಸಾಯ್ತೀನಿ ಅಂದ್ಬಿಟ್ಟು ಏನು ದೊಡ್ಡ ಮನ್ಸ್ಕಿದ್ದಂಗೆ ಆಡ್ತಿದ್ಯಲ್ಲ ನೀನು. ಸತ್ತೋದ್ರಲ್ಲಿ ಎಲ್ಲ ಮುಗ್ದೋದದ, ಸತ್ತೋದ್ರಿಂದ ಎಲ್ಲ ಪರಿಹಾರ ಆತದ ಹೇಳು? ಹಾಂ ಪರಿಹಾರ ಆದದ್ಲೇ?
ಎಲ್ಲಾರಿಯ ಒಳ್ಳೆ ರೀತಿ ನೀತಿಲಿ ಮದುವೆ ಆಗದಿದ್ರೆ ಮದುವೆ ಆಗಟ್ಟು ಸುಮ್ಮನೆ ಇರ್ಬೇಕಾಯ್ತು. ಇವೆಲ್ಲ ಯಾಕೆ ಮಾಡ್ಕೋಬೇಕಾಗಿತ್ತು? ತಲಾಟೆ ಕೆಲಸ ಯಾಕೆ ಮಾಡ್ಕೋಬೇಕಾಗಿತ್ತು? ನಾಲ್ಕು ಜನ ಗೊತ್ತಾದ್ರೆ ಒಸಿ ಉಗ್ದಾರ ಒಸಿ ಉಗ್ದಾರ ಈ ಥರ ಮಾಡ್ಕೊಂಡ್ರಲ್ಲ ಅಂತ. ಥೂ, ನಾವೇನು ತಲೆ ಎತ್ಕೊಂಡು ತಿರ್ಬೇಕು ಅಂತ ಹಿಂಗೆ ಮಾಡ್ಕೊಂಡ ಹಾಳು ಬಿದ್ದು ಓಲಿ ನಮ್ಮ ಮಾನ ಹೋದ್ರೋಲಿ ನಿನ್ ಪ್ರಾಣ ಕಳ್ಕೊಳಕ್ ಹೋಗ್ಬೇಡ ನೀನು. ಹ್ಞೂ, ಆಮೇಲೆ ಹೇಳ್ತೀನಿ ನಿನ್ಗೇನಾರು ಹೆಚ್ಚು ಕಮ್ಮಿ ನಾನು ಉಳ್ದನ, ನಾನು ಏನಾರು ಮಾಡ್ಕೊಂಡು ಸತ್ತೋಗ್ಬಿಡ್ಬೇಕಾಗ್ತದೆ ಆಮೇಲೆ. ಹುಷಾರು, ಸುಮ್ಮನೆ ಇರೋದ್ ಕಲಿ ನೀನು.
ಸರಿ ಆಯ್ತು ಕಣವ, ಸರಿ ಆಯ್ತು ಆಯ್ತು. ಅಪ್ಪ ಹೋದ್ರೆ
ಅಪ್ಪನ ಜೊತೆ ಮಾತಾಡ್ಕೊಂಡು ಗೋಪಾಲಮ್ಮನ ಮನೆಗೆ ಹೋಗಿ ನಾವು ಮಾತಾಡ್ಕೊಂಡು ಬರ್ತೀವಿ ಸರಿಯಾ? ನೀನು ಹೆಚ್ಚು ಕಮ್ಮಿ ಮಾಡ್ಕೊಳ್ಳೋದು ಬೇಡ, ಅಕ್ಕನ್ನು ಕರ್ಕೊಬತ್ತೀನಿ ಅಲ್ಲಿಂದ ಹೋಗ್ಬಿಟ್ಟು ಈ ಕೆಲಸ ಮಾಡೋಣ ಸರಿಯಾ ಅಂದ್ಬಿಟ್ಟು ಹೋಗ್ಬಿಟ್ಟು ಮದುವೆ ಮಾಡ್ಕೊಳ್ಳಿ ಅಂತ ನಾವೇ ಕೇಳಬೇಕು. ಈಗ ಇವತ್ತು ಅದ್ಗೆಟ್ ಹೋಗಿರೋದಕ್ಕೆ ನಾವೇ ಹೋಗಿ ಗಂಡು ಕೇಳ್ಬೇಕಾದ ಪರಿಸ್ಥಿತಿ ಬಂದದೆ. ಓ ಕೇಳ್ತೀನಿ, ಕೇಳ್ಕೊ ಬರ್ತೀನಿ. ನೀನು ಹೆಚ್ಚು ಕಮ್ಮಿ ಏನು ಮಾಡ್ಕೊಳಕ್ ಹೋಗ್ಬೇಡ ಸರಿಯಾ? ಭಾಳ ಹುಷಾರಾಗಿರ್ಬೇಕು. ಆಮೇಲೆ ನಾನು ತಗೋದ್ಮೇಲೆ ನೀನು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರೆ ಮಾತ್ರ ನಾನು ಮಾತ್ರ ಜೀವಂತವಾಗಿರಕ್ಕಿಲ್ಲ ತಿಳ್ಕೊಬಿಡು. ಆಮೇಲೆ ನನ್ನ ಕ ನನ್ನ ನಾನು ಇಲ್ದಂಗೆ ಮಾಡ್ಬಿಡ್ತೀನಿ ನೀನು. ಏನು ಮಾಡ್ಕೊಬಿಡ್ದು ನೀನು ಸರಿಯಾ? ಸುಮ್ಕಿರು.
ಆಯ್ತು ಅವ, ನಾನು ಸಂಸ್ಬಿಡವ, ನಿಮ್ಗೆ ಭಾಳ ನೋವು ಕೊಟ್ಬಿಟ್ಟೆ ನಾನು. ನಾನು ಸಂಸ್ಬಿಡು ಸಂಸು ಅಂತ ಈ ಕೇಳ್ಕೊಳಕ್ಕೂ ಯೋಗ್ಯತೆ ಇಲ್ಲ ನನಗೆ.
ಅಯ್ಯೋ ದಡ್ಡ ಮುಂಡದೆ, ಈಗ ಸಂಸು ಸಂಸು ಅಂದ್ರೆ ಸರಿ ಆದದ? ಆಗಿರೋದು ತಪ್ಪು, ಅಯ್ಯೋ ಸರಿ ಆದದ ಹೇಳು, ತಪ್ಪಾಗೋಗದೆ. ಇನ್ನೇನು ಮಾಡೋಕ್ಕಾಗಿಲ್ಲ, ಅದನ್ನ ಸರಿ ಮಾಡ್ಕೊಂಡು ಮೊದಲು ತಾಲಿ ಕಟ್ಸ್ಕೊಳ್ಳೋದು ಕಲಿಬೇಕು ಅಷ್ಟೇ, ಇನ್ನೇನು ಇಲ್ಲ. ನಾನು ಹೋಗಿ ಅಪ್ಪ ನಾನು ಮಾತಾಡ್ಕೊ ಬರ್ತೀವಿ. ನಡಿ ನೀನು ಮನೆಗೆ ನಡಿ.
ಹೂ ಬಡ್ಡತ್ತದೆ ನಮ್ಮ ಮಾನ ಮರೋದಿ ಕಳಿಬೇಕು ಅಂತ ಹುಡ್ತಾ.
ಸುಮ್ಮನಿರ್ ಮರೆಯ, ಈಗ ಏನು ಮಾತಾಡ ನೀನು. ಈಗ ಆಲೆ ಅವಳು ಅಳ್ತಾ ಕೂತಾಳೆ, ಬಾವಿಗೆ ಹಾರಕ್ ಬಂದಿದ್ಲು ಸುಮ್ಕಿರಿ ಅತ್ತಗೆ.
ಏಯ್ ಸಾಯ್ಲಿ ಬಿಡು, ಇಂಥ ಬಡ್ಡತವ ಇರೋದಕ್ಕೆ ಸತ್ರೆ ಒಳ್ಳೆಯದು. ನಮ್ಮ ಮಾನ ಮರೋದಿ ಕಳಿಯಕ್ಕೆ ಅಂತಾನೆ ಹುಟ್ಟದೆ ಬಡ್ಡತ್ತಿದ್ದು. ಬಿಸ್ ಸಾಯ್ಲಿ ಬಿಡು, ಯಾಕೆ ಯಾಕೆ ತಪ್ಪಿಸ್ತಾ ನೀನು? ಸಾಯ್ಲೇಳು, ಇಂಥ ಬಡ್ಡೆತವ ಇರೋದಕ್ಕೆ ಸತ್ತೋಗ್ಬಿಟ್ರೆ ನಿಮ್ದು ಕೆಲಸ. ಎತ್ತೋರ್ಗೆ ಒಂದು ಒಳ್ಳೆ ಹೆಸರು ಕೊಡೋಕ್ಕಾಗಲಿಲ್ಲ ಅಂದ್ಮೇಲೆ ಇವೆಂತ ಬಡ್ಡೆತವ ಇವು? ಹಾ ದರ್ದ್ರು ಬಡ್ಡೆತವೇನಾ?
ಅಪ್ಪ ನಾನು ಸಂಸ್ಬಿಡಪ್ಪ.
ಏನ್ ಸಂಸಾರು?
ಸುಮ್ಮನೆ ಇರಿ ನೀವು. ಏ ನಡಿ ಮನೆ ತಕ್ಕೆ, ಕಣ್ಣೀರು ಒರ್ಸ್ಕೊ, ಒರ್ಸ್ಕೊಂಡು ಸುಮ್ಮನೆ ಮನೆ ತಕ ನಡಿ ನೀನು. ನನ್ನ ಮಾತು ಕೇಳು ಮಗ, ನಡಿ ನೀನು ಮನೆ ತಕ್ಕೆ. ಮರೆಯ ಸುಮ್ಮನಿರು, ನೀನೇನು ಕೈಲಿ ಬೈಲಿ ಅಂತ ಬೆಳಗ್ಗೆ ಮಾತಾಡಬೇಡ. ಬಾವಿಗೆ ಆರ್ಬಿಡೊಳಕಂದ್ ಮರೆ ನಾನು ಚೂರು ನಾನು ಬಂದು ಇಳ್ಕೊಂಡಿಲ್ಲ ಅಂದ್ರೆ ಏನು ಮಾಡೋದು? ಅವತ್ತು ಕಷ್ಟದೆಲ್ಲ ಸಾಕ್ಬಿಟ್ಟು ಇವತ್ತು ಕಳ್ಕೊಳಕ್ಕದ ಮಗಳ ಹೇಳು.
ಇಂಥ ಬಡ್ಡೆತವ ಇರೋದಕ್ಕೆ ಸತ್ರೆ ವಾಸಿ ಸುಮ್ ಕೂತ್ಕೊಂಡು ನೀನು ಬಾಯಿ ಮುಚ್ಕೊಂಡು ಸುಮ್ಮನಿರು. ಆ ಬಡ್ಡೆತವರಿಂದ ನಮ್ಮ ಮಾನ ಬರೋದು ಉಳ್ದದ. ಈ ಥರ ಬುದ್ಧಿ ಕಲ್ತ್ಕೊಂಡು ನಮ್ಮ ಮಾನ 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 ಉಳ್ಸಕ್ ಮಾಡಿರೋ ಕೆಲಸ ಇದು. ಮದುವೆಕ್ಕಿಂತ ಮುಂಚೆ ಬಸ್ರಿ ಆಗ್ಬಿಟ್ಟು ನಾಟಕ ಆಡ್ತಾವಳಲ್ಲ.
ಏನೋ ತಪ್ಪಾಗೋಗದೆ. ಈಗ ಅದನ್ನೇ ಕಟ್ಕೊಂಡು ಕೂತ್ಕೊಂಡು ಹೊಡ್ದು ಬರ್ದು ಚಿತ್ರಹಿಂಸೆ ಕೊಟ್ರೆ ಏನಾರು ಮಾಡ್ಕೊ ಸತ್ತದ್ರೆ ಏನು ಮಾಡೋದು? ಏನು ಮಾಡೋದು ಹೇಳು? ನೀನೇನೋ ಕೋಪಕ್ಕೆ ಬುದ್ಧಿ ಕೊಟ್ಬಿಟ್ಟು ಬೈದ್ ಬಿಡ್ತೀಯ, ಆಮೇಲೆ ನನ್ನ ಮಗಳಿಗೆ ಏನಾರ ಆಲ. ಸುಮ್ಕಿರು. ಆಯ್ತು ನಡಿ, ಹೋಗಾರ ಕೇಳ್ಕೊ ಬರದ.
ಎಲ್ಗೋದಿ ಎಲ್ಗೋದಿ ಅಂತ
ಅಯ್ಯೋ ಅಕ್ಕರೂರ್ಗೆ ಹೋಗ್ಬಿಟ್ಟು ಆ ಗೋಪಾಲಮ್ಮ ಅಂತ ಅವಳಲ್ಲ, ಅವನ ಮಗನೇ ಅಂತ ಮುಂಡೆ ಮಗ. ನಡಿ ಹೋಗಿ ಮಾತಾಡ್ಕೊಂಡು ಬರಕಾಯ್ತದೆ. ಹಿಂಗೆ ಮಾಡೋದು ನಿನ್ನ ಮಗ ಮರುವದಿನ ಮದುವೆ ಮಾಡ್ಕೋತ ಕೇಳಕ್ಕಾಯ್ತದೆ. ಇನ್ನೇನು ಮಾಡಿ?
ಒಪ್ಕೊಬಿಡ್ತಾರೆ ಅನ್ಕೊಬಿಟ್ಟಿದ್ಯಾ? ಅವಳು ಎಂತ ಬಾಯಿ ಅಂತ ಗೊತ್ತಿಲ್ಲ ನಿನಗೆ. ಉಟ್ರಾ ಬಜ್ಜಿ ಅವಳು ದುಡ್ಡು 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 ಅಂತ ಸಾಯ್ತಾಳೆ. ಅವಳು ಒಪ್ಕೊಬಿಟ್ಟಳ ಅಷ್ಟು ಸುಲಭವಾಗಿ ಹೇಳ್ತೀಯಲ್ಲ.
ಅಯ್ಯೋ ಏನಾರೇ ಅಲ್ಲಿ ಈಗ ಮಾನ ಮರುವದಿ ಹೋಯ್ತದ ನಮಗೆ. ಅವ್ಳ ಕಾಲ್ಗಾರ ಬಿದ್ದಿ ಮದುವೆ ಒಪ್ಸದ ನಡಿ. ಇನ್ನೇನು ಮಾಡಿಯೇ? ಈ ಮುಂಡೆ ತಾವು ಈ ಬುದ್ಧಿ ಕಲ್ತವೆ, ನಮ್ಮ ಹೊಟ್ಟೆಲ್ ಹುಟ್ಟು ಮುಂಡೆ ಸರಿಲ್ಲ ಅಂದ್ಮೇಲೆ ನಾವು ಯಾರ ಕಾಲು ಬಿದ್ರು ಏನೂ ಇಲ್ಲ. ನಡಿ ಹೋಗದ.
ಹೆಂಗೂ ಬಾವಿ ಬೀಳ್ತಿದ್ಲ, ಸುಮ್ಮನೆ ಇರ್ಬೇಕಾಗಿತ್ತು. ನೀರ್ ತರಕ್ ಬಂದು ಯಾರು ಬಿದ್ದವಳೆ ಅಂತ ಅನ್ಬೋದಾಗಿತ್ತಲ್ಲ. ನೀನ್ ಯಾಕೆ ನೀನು ತಡ್ಕಟ್ಟಕ್ ಹೋಗಿದೆ?
ಹೇಳೋದೇನೋ ಸುಲಭ, ಸತ್ತೋಗ್ಬಿಟ್ಟಿರಂಗಾರೆ ನೀನು ನೆಮ್ಮದಿಯಾಗಿದ್ ಬಿಡ್ತಿದ, ನೆಮ್ಮದಿಯಾಗಿದ್ ಬಿಡ್ತಿದ್ ಮರ ಹೇಳ್ತೀಯಲ್ಲ, ಹೇಳೋದೇನೋ ಸುಲಭ, ಎಷ್ಟು ಕಷ್ಟ ಹೇಳು.
ಎಂತ ಕಷ್ಟ ಇಂಥ ಬಟ್ಟೆ ತಾವಿದ್ರೆ ಇರೋದಕ್ಕೆ ಸತ್ರ ನೆಮ್ಮದಿ ಸುಮ್ಕಿರು. ಅವ್ವ ಅಪ್ಪನಿಗೆ ನೆಮ್ಮದಿ ಇರಕ್ಕಿಲ್ಲ ಕಣ.
ಮಾತ ಕೇಳಿ ಕೇಳಕ್ಕೆ ನೀನು ಈಗ ಬಂದೇ ಬರೋಕಿಲ್ವಾ ಅಷ್ಟು ಹೇಳು ನೀನು, ಜಾಸ್ತಿ ಮಾತಾಡಬೇಡ ನೀನು. ನೀನು ಬತ್ತೀನಿ ಬರೋಕಿಲ್ವಾ ಅಷ್ಟು ಹೇಳು. ನೀನು ಬರೋಕಿಲ್ವಾ ನಾನು ಬಾವಿಗೆ ಬಿದ್ದು ನಾನೇ ಜೀವ ಬಿಟ್ಬಿಡ್ತೀನಿ. ಇವೆಲ್ಲ ಕಣ್ಣಲ್ಲಿ ನೋಡ್ಕೊಂಡಿರೋದಕ್ಕೆ ಅತ್ತಾಗೆ ನೆಮ್ಮದಿಯಾಗಿ ಸುಮ್ಮ ಕಣ್ಣು ಮುಚ್ಚಿಬಿಟ್ರೆ ಆಯ್ತದೆ. ಯಾರಿಂದ ನಮ್ಗೆ ನೆಮ್ಮದಿ ಇಲ್ಲ.
ಅಯ್ಯೋ ಹೋಗು, ಸಾಲ ಸೋಲ ಹಿರಿ ಮಗಳು ಮದುವೆ ಮಾಡಿರೋದು ಅಷ್ಟಷ್ಟು ಸಾಲ ತೀರಿಸಿ ಹೆಂಗೋ ನೆಮ್ಮದಿಯಾಗಿ ಉಳ್ಳಿ ಎಲ್ಲ ಅಚ್ಚುಕಟ್ಟಾಗಿರೋ ತಕ್ಕ ಮಾಡಿ ಕಳ್ಸೋದಂತ ಎಷ್ಟು ಕನ್ಸ್ಕೊಂಡಿದ್ವು. ಈ ಕೆಲಸ ಮಾಡ್ಕೊಂಡವಳೆ, ನಮ್ಗೆ ನೆಮ್ಮದಿ ಅನ್ನೋದೇ ಇಲ್ಲ.
ಗಂಡೋರು ಬಂದ್ರೆ ಹಂಗದೆ ಹಿಂಗದೆ ಈ ರಿಯಲಿ ಮೈ ನಾ ಹೆಂಗೆ ಗೊತ್ತ ಕಟ್ಬಿಟ್ಟೆ, ಹಂಗೆ ಕಟ್ಬೇಡ, ನನ್ನ ಮಗಳಿಗೆ ಚೆನ್ನಾಗಿರೋ ಗಂಡು ಕಟ್ಟು ಅಂತಿದ್ದಲ್ಲ, ಈಗ ಗೊತ್ತಾಯ್ತಾ ಹೆಂಗೆ ಮಾಡಿದ್ಲು ಅಂತ ಗೊತ್ತಾಯ್ತಾ ಹೇಳು? ಎಲ್ಲಾರು ಯಾ ಹೆಣ್ಮಕ್ಳನ್ನ ಯಾರು ಬಂತಾವು ಸುತ್ತ ಕಳಿಸ್ತಾನೆ ಬಿಟ್ಟು ಇರ್ಸ್ಕೊಂಡು ಕೂತ್ಕೊಳ್ಳೋದು. ಹ್ಞೂ ಹ್ಞೂ ಏನಾರು ಸುಲಭ ಅನ್ಕೊಂಬಿಟ್ಟಿದ್ಯಾ? ಎಲ್ಲಾರು ಯಾ ಕಡ್ಸೋದು ನೋಡ್ದಾನೆ ಬಿಟ್ಟು ಅಲ್ಲಿ ಸರಿಲ್ಲ ಇದು ಸರಿಲ್ಲ ಅನ್ನೋದು. ಈಗ ಈಗ ಸರಿ ಮಾಡ್ದಲ್ಲ ನಿನ್ನ ಮಗಳು, ಈಗ ಸರಿ ಆಯ್ತಾ ನಿನಗೆ? ಈಗ ಸರಿ ಆಯ್ತಾ ಹೇಳು? ನಿಮ್ಮಿಂದ ನಮಗೆ ನೆಮ್ಮದಿಲ್ಲ, ನೀವು ಸಾಯ್ದಲ್ಲ, ನಾನೇ ಸತ್ತೋಗ್ಬಿಟ್ರೆ ನೆಮ್ಮದಿ ಕೆಲಸ. ನಿಮ್ಮ ಕಾಟಗಳನ್ನ ತಡೆಕಾಯ್ತಾರೆ ನನಗೆ. ಥೂ, ಯಾವ ಬಿಡೋದಕ್ಕೆ ಬೇಕು ಈ ಜೀವನ ಅನ್ಸ್ಬಿಟ್ಟದ ನನಗಂತೂ. ಏನು ನಾನೇ ಸರಿಯಾ ಕರಂಗಡಿ?
ಸುಮ್ಮನಿರಿ ಆಯ್ತು, ಬನ್ನಿ ಹೋಗ್ಬಿಟ್ಟು ಬರೋದ. ನಿಂದ ಅಮ್ಮಯ್ಯ ಇಲ್ಲ ಅನ್ಬೇಡಿ, ನೀವು ಬರೋಕಿಲ್ಲ ಅನ್ಬೇಡಿ, ಕಾಲ್ ಗಾರಿ ಬಿಡ್ತೀನಿ. ನನ್ನ ಮಗಳು ಭಾಳ ಹಾಳಾಗೋಯ್ತದೆ. ಬನ್ನಿ ಹೋಗ್ಬಿಟ್ಟು ಬರೋದ ಬನ್ನಿ. ನಿಂದ ಅಮ್ಮಯ್ಯ ಈಗ ಬಂದಿರೋ ಬರಕೋ ಹೇಳಿ ಅತ್ತಗೆ ಬಿಸಾಯ್ತೀನಿ. ಆಗ್ಲಾರ ನಿನ್ ನೆಮ್ಮದಿ ಆದದೇನೋ. ನಾನು ಎತ್ತಾಗೆಂತ ಸಾಯನಿ, ನನಗೆ ಹೊಟ್ಟೆ ಉರಿಸ್ತೀರಲ್ಲ ನೀವು. ಈಗ ಬಂದಿಯ ಬರೋಕಿಲ್ಲ ಹೇಳಿ ಮರೆಯ, ನೀನು ಜಾಸ್ತಿ ಮಾತ್ಬೇಡ ನೀನು. ನಮ್ದು ಏನಿಗೆ ಗೋಳ್ ತಿಂದಿರಿ ಎಲ್ಲ ಸೇರ್ಕೊಂಡತ್ತಾಗೆ.
ನಡಿಯವಾ ನಡಿ, ಬಂದು ಸಾಯ್ತೀನಿ ನಡಿ ಅತ್ತಾಗ. ಇನ್ನೇನು ಮಾಡನೆ? ನೀವು ಯಾರ್ಯಾರ ಕಾಲು ಕಟ್ಬೇಕೋ ಕಟ್ತೀನಿ ನಡಿ. ಹುಟ್ಟಿರೋ ನಮ್ಮ ಹೊಟ್ಟೆಲಿ ಎತ್ತಿರೋ ತಪ್ಪಿ ಅವ್ರನ್ನ ಯಾರ್ಯಾರ ಕಾಲು ಬೀಳ್ಬೇಕೋ ಬೀಳ್ತೀನಿ ನಡಿ ಅತ್ತಾಗೆ. ಇನ್ನೇನು ಮಾಡಿ? ಎಲ್ಲ ನನ್ನ ಹಣೆ ಬರ್ ಬಂದು ಕೂತದಲ್ಲ ನಡಿ. ಬಡ್ಡೆ ಹತ್ತದೇನ ಯಾವ ದುರ್ಬುದ್ಧಿ ಕಲ್ತದ ನೋಡಿ, ಯಾವ ದುರ್ಬುದ್ಧಿ ಕಲ್ತದೆ ಅಂತ ಲೋಪರ್ ಬಡ್ಡೆ ಹತ್ತದು.
ಸರಿ ನಡೀರಿ, ಈಗ ಮಾತಾಡಿದ ಮಾತಾಡ್ಕೊಂಡು ಕೂತ್ಕೊಬೇಡ ನೀನು.
ಬಾ ಬಾ ಬಿರ್ಬಿರ್ನೆ, ಅಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ದಿ ಹೋಗದ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.